ಹಲೋ ಎಲ್ರಿಗೂ ನಮಸ್ಕಾರ. ಭಾರತ ತಂಡವು ಗ್ರೇಟ್ ಎಸ್ಕೇಪ್ ಆಗಿದೆ ಅಂತಲೇ ಹೇಳ್ಬೋದು ಪೊಲಾನ್ ಬಲೆಯಿಂದ. ಸೊ ಇದಕ್ಕೆ ಕಾರಣ ಅಂದರೆ ಜಸ್ಪ್ರೀತ್ ಬುಮ್ರಾ ಮತ್ತು ಆಕಾಶ್ ದೀಪ್ ಅವರ ಕೊನೆಯ ವಿಕೆಟ್ನ ಪಾರ್ಟ್ನರ್ಶಿಪ್ಪು ಇನ್ನೂ ಕೂಡ ನಡೀತಾನೇ ಇದೆ. ಸೊ ತರ್ಟಿ ನೈನ್ ಅನ್ಬೀಟನ್ ಆಗಿ ಇನ್ನೂ ಕೂಡ ನಡೀತಾ ಇದೆ. ಸೊ ಇದರೊಂದಿಗೆ ಭಾರತ ಫಾಲೋಆನ್ ತಪ್ಪಿಸ್ಕೊಂಡಿದೆ. ಸೊ ನೂರ ತೊಂಬತ್ತ್ಮೂರು ರನ್ನಿಂದ ಹಿಂದಿದೆ ಇವತ್ತಿನ ದಿನದ ಆಟದ ಅಂತ್ಯಕ್ಕೆ. ಸೊ ಇವತ್ತಿನ ದಿನ ಆರಂಭ ಮಾಡ್ತಾರೆ ಕೆ ಎಲ್ ರಾಹುಲ್ ಮತ್ತು ರೋಹಿತ್ ಶರ್ಮಾ. ಮೊದಲ ಬಾಲ್ನಲ್ಲೇ ಕೆ ಎಲ್ ರಾಹುಲ್ಗೆ ಒಂದು ಲಕ್ ಸಿಗುತ್ತೆ. ಸೊ ಅದನ್ನು ಸಖತ್ತಾಗಿ ಕನ್ವರ್ಟ್ ಮಾಡ್ತಾರೆ ಅದಾದ ಬಳಿಕ ಅಂತಲೇ ಹೇಳ್ಬೋದು. ಸೊ ರೋಹಿತ್ ಶರ್ಮಾ ಅವ್ರಿಗೂ ಕೂಡ ಒಂದು ಎಜ್ಜಾಗಿ ಒಂದು ಲಕ್ ಸಿಕ್ಕಿತ್ತು. ಅದನ್ನು ಜಾಸ್ತಿ ಹೊತ್ತು ಬಳಸ್ಕೊಳ್ಳೋದಕ್ಕೆ ಆಗಲಿಲ್ಲ, ಯಾಕಂದರೆ ರೋಹಿತ್ ಶರ್ಮಾ ಅವರು ಕಮಿನ್ಸ್ ಅವ್ರಿಗೆ ಔಟ್ ಆಗ್ತಾರೆ ಹತ್ತು ರನ್ ಗಳಿಸಿ. ಸೊ ಸಂಕಷ್ಟದಲ್ಲಿದ್ದ ತಂಡಕ್ಕೆ ರವೀಂದ್ರ ಜಡೇಜಾ ಮತ್ತು ಕೆ ಎಲ್ ರಾಹುಲ್ ಒಂದು ಮ್ಯಾಚ್ ಡಿಫೈನಿಂಗ್ ಪಾರ್ಟ್ನರ್ಶಿಪ್ ಬರುತ್ತೆ ಅಂತಲೇ ಹೇಳ್ಬೋದು. ಎಪ್ಪತ್ನಾಲ್ಕರಿಂದ ನೂರ ನಲವತ್ತೊಂದು ತನಕ ಪಾರ್ಟ್ನರ್ಶಿಪ್ ಬರುತ್ತೆ ಅಂದರೆ ಅರವತ್ತೇಳು ರನ್ಗಳ ಸುದೀರ್ಘ ಜೊತೆ ಆಟ ಆಡ್ತಾರೆ ಕೆ ಎಲ್ ರಾಹುಲ್ ಮತ್ತು ಜಡೇಜಾ ಅವರು. ಸೊ ಕೊನೆಗೆ ರಾಹುಲ್ ಅವರು ಅನ್ಫಾರ್ಚುನೇಟ್ಲಿ ಔಟ್ ಆಗಬೇಕಾಗಿ ಬರುತ್ತೆ. ಸ್ಟೀವನ್ ಸ್ಮಿತ್ ಅವರು ಒಂದು ಅದ್ಭುತವಾದ ಕ್ಯಾಚನ್ನು ಹಿಡಿತಾರೆ. ಇದರೊಂದಿಗೆ ಎಂಬತ್ನಾಲ್ಕು ರನ್ ಗಳಿಸಿ ಕೆ ಎಲ್ ರಾಹುಲ್ ಅವರು ಔಟ್ ಆಗ್ತಾರೆ. ಶತಕ ವಂಚಿತರಾದರು ಅಂತಲೇ ಹೇಳ್ಬೋದು. ಒಂದು ಸಖತ್ತಾಗಿರೋ ಇನ್ನಿಂಗ್ಸ್ ಆಗಿತ್ತು. ಎಲ್ಲ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ ಫೇಲ್ ಆದಾಗ ಬಂದ ಇನ್ನಿಂಗ್ಸ್ ಆಗಿತ್ತು ಇದು. ಸೊ ಅದಾದ ಬಳಿಕ ಕೂಡ ನಿತೀಶ್ ಕುಮಾರ್ ರೆಡ್ಡಿ ಮತ್ತು ಜಡೇಜಾ ಅವರ ನಡುವೆ ಐವತ್ಮೂರು ರನ್ಗಳ ಬೃಹತ್ ಪಾರ್ಟ್ನರ್ಶಿಪ್ ಬಂತು ಅಂತಲೇ ಹೇಳ್ಬೋದು. ಸೊ ಜಡೇಜಾ ಈ ಪಾರ್ಟ್ನರ್ಶಿಪ್ನಲ್ಲಿ ಸಖತ್ತಾಗಿ ಅಗ್ರೆಸಿವ್ ಆಗಿ ರನ್ ಮಾಡಿದ್ರೆ ನಿತೀಶ್ ಕುಮಾರ್ ರೆಡ್ಡಿ ಅವರಿಗೆ ಒಳ್ಳೆ ಸಾಥ್ ಕೊಡ್ತಾರೆ. ಅರವತ್ತೊಂದು ಬಾಲ್ನಲ್ಲಿ ಹದಿನಾರು ರನ್ ಗಳಿಸಿದ್ದ ನಿತೀಶ್ ಕುಮಾರ್ ರೆಡ್ಡಿ ಅನ್ಫಾರ್ಚುನೇಟ್ಲಿ ಆಗಿ ಔಟ್ ಆಗ್ತಾರೆ. ಪ್ಯಾಟ್ ಕಮಿನ್ಸ್ ಅವ್ರಿಗೆ ಎಜ್ಜಾಗಿ ಬೋಲ್ಡ್ ಆಗುತ್ತಾರೆ. ಸೊ ನಂತರ ಬಂದ ಸಿರಾಜ್ ಅವರು ಕೂಡ ಜಾಸ್ತಿ ಹೊತ್ತು ನಿಲ್ಲಲಿಲ್ಲ. ಸೊ ಇದರೊಂದಿಗೆ ರವೀಂದ್ರ ಜಡೇಜಾ ಅವರಿಗೆ ಬಿಗ್ ಹಿಟ್ ಹೊಡೆಯೋ ಅವಶ್ಯ ಅವಶ್ಯಕತೆ ಬಂತು. ಸೊ ಇದರೊಂದಿಗೆ ಅವರು ಬಿಗ್ ಹಿಟ್ ಹೊಡೆಯೋದಕ್ಕೆ ಹೋಗಿ ಎಪ್ಪತ್ತೇಳು ರನ್ ಗಳಿಸಿ ಔಟ್ ಆಗ್ತಾರೆ. ಒಂದು ಗ್ರೇಟ್ ಇನ್ನಿಂಗ್ಸ್ ಎಂಡ್ ಆಗುತ್ತೆ ಇದರೊಂದಿಗೆ. ಕೊನೆಯದಾಗಿ ಫಾಲೋನ್ ತಪ್ಪಿಸ್ಕೊಳ್ಬೇಕಿತ್ತು. ಆ ಕೆಲಸವನ್ನು ಕೊನೆಯ ಜೋಡಿ ಬುಮ್ರಾ ಮತ್ತು ಆಕಾಶ್ ದೀಪ್ ಮಾಡ್ತಾರೆ. ಒಂದು ಬ್ರಿಲಿಯಂಟ್ ಆಗಿರೋ ಪಾರ್ಟ್ನರ್ಶಿಪ್ ಮುಖಾಂತರ ಐವತ್ನಾಲ್ಕು ಬಾಲನ್ನು ಪೇಸ್ ಮಾಡೋದಲ್ಲದೆ ಮೂವತ್ತೊಂಬತ್ತು ರನ್ಗಳನ್ನು ಕಲೆ ಹಾಕಿ ಫಾಲನ್ನು ತಪ್ಪಿಸ್ಕೊಳ್ತಾರೆ. ಸೊ ಒಂದು ಗ್ರೇಟ್ ಇನ್ನಿಂಗ್ಸ್ ಆಗುತ್ತೆ ಅಂತಲೇ ಹೇಳ್ಬೋದು ಕೊನೆಯಲ್ಲಿ. ಸೊ ಇನ್ನೂ ಕೂಡ not out ಇದ್ದಾರೆ. ನಾಳೆನೂ ಕೂಡ ಸ್ವಲ್ಪ ರನ್ಸ್ಗೆ ಪುಷ್ ಮಾಡ್ಬೋದು. ಇವತ್ತು ಅವರು ಆಡಿರೋ ರೀತಿ ಸಖತ್ತಾಗಿತ್ತು. ಕಮಿನ್ಸ್, ಸ್ಟಾರ್ಕ್ ಹಾಗೆಯೇ ಲಯನ್ ಅವ್ರಿಗೆ ಸಖತ್ತಾಗಿ ಒಳ್ಳೆ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ ಥರನೇ ಬ್ಯಾಟ್ ಮಾಡ್ತಾರೆ. ಯಾವ ಬಾಲ್ ಲೀವ್ ಮಾಡಬೇಕು ಹಾಗೆಯೇ ಕಟ್ ಮಾಡಬೇಕು ಅನ್ನೋದು ಎಲ್ಲ ಕೂಡ ಸಖತ್ತಾಗಿ ನೋಡ್ಕೊಂಡು ಆಡಿದರು. ಆಕಾಶ್ ದೀಪ್ ಕೊನೆಗೆ ಲೀಡನ್ನು ಕೂಡ ಸಾರಿ ಫಾಲೋಆನ್ ತಪ್ಪಿಸ್ಕೊಳ್ಳೋದಕ್ಕೆ ಕೂಡ ಹೆಲ್ಪ್ ಮಾಡ್ತಾರೆ. ಸೊ ಇದರೊಂದಿಗೆ ಭಾರತ ನೂರ ತೊಂಬತ್ತ್ಮೂರು ರನ್ಗಳಿಂದ ಹಿಂದಿದೆ ದಿನದ ಆಟದ ಅಂತ್ಯಕ್ಕೆ. ಸೊ ಇನ್ನು ಒಂದೇ ದಿನ ಇರೋದ್ರಿಂದ ಮೋಸ್ಟ್ ಪ್ರಾಬಬ್ಲಿ ಟೆಸ್ಟ್ ಡ್ರಾ ಕಡೆನೇ ಹೋಗುತ್ತೆ. ಫಾಲೋಆನ್ ಕೊಟ್ಟಿದ್ರೆ ಆಸ್ಟ್ರೇಲಿಯಾ ಒಂದು ಚಾನ್ಸ್ ನೋಡ್ತಾಯಿದ್ರು. ಆದರೆ ಇವಾಗ ಮಳೆನೂ ಅವಾಗವಾಗ ಬರೋದ್ರಿಂದ ವಿನ್ ಆಗೋದು ಕಷ್ಟ ಇದೆ. ಸೊ ಭಾರತ ಅಂತೂ ಒಂದು ಸೋಲಿನ ಸುಳಿಯಿಂದ ಬಂದಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಮತ್ತೊಮ್ಮೆ ಬ್ಯಾಟಿಂಗ್ ಕೊಡ್ತಾಯಿದ್ರು ಖಂಡಿತವಾಗ್ಲೂ. ಇನ್ನು ಜೋಶ್ ಹೇಜಲ್ವುಡ್ ಇಲ್ಲದೆ ಇರೋದು ಕೂಡ ಒಂದು ಪ್ರಮುಖ ಕಾರಣ ಆಯಿತು ಅಂತಲೇ ಹೇಳ್ಬೋದು. ಸೊ ನೋಡೋಣ, ನಾಳೆ ಮಜಾ ಆಗಿರುತ್ತೆ. ಇದಾಗಿತ್ತು.